ನಮಸ್ತೆ ಎಲ್ರಿಗೂ. ನಮ್ಮ ಮನೆ ಮುದ್ದಾದ ಮಕ್ಕಳು ಆರೋಗ್ಯವಾಗಿರಬೇಕು ಅನ್ನೋದು ಎಲ್ಲರ ಕನಸು. ಆದರೆ ಎಷ್ಟೋ ಬಾರಿ ಬೆಳಗ್ಗೆ ಸೂರ್ಯನ ಬೆಳಕು ನಾವು ಮಕ್ಕಳಿಗೆ ತಾಕ್ಸೋದೇ ಇಲ್ಲ. ಅದರಿಂದ ವಿಟಮಿನ್ ಡಿ ಕೊರತೆ ಉಂಟಾಗುತ್ತೆ, ಮಕ್ಕಳಿಗೆ ಹಲವಾರು ಸಮಸ್ಯೆಗಳು ಉಂಟಾಗುತ್ತೆ. ಈ ವಿಡಿಯೋದಲ್ಲಿ ವಿಟಮಿನ್ ಡಿ ತ್ರೀ ಯಾಕೆ ಕೊಡಬೇಕು, ಯಾವಾಗ ಕೊಡಬೇಕು, ಇದರಿಂದ ಏನೇನು ಲಾಭ ಅನ್ನೋದನ್ನ ನಾನು ಸರಳವಾಗಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಕ್ಕಳಿಗೆ ಯಾಕೆ ವಿಟಮಿನ್ ಡಿ ತ್ರೀ ಬೇಕು ಅಂತ ತಿಳ್ಕೊಳ್ಳೋಣ. ಮಕ್ಕಳಿಗೆ ವಿಟಮಿನ್ ಡಿ ತ್ರೀ ಮಕ್ಕಳ ಶರೀರದಲ್ಲಿ ಕ್ಯಾಲ್ಸಿಯಂ ಹೀರುವಿಕೆಯನ್ನು ಜಾಸ್ತಿ ಮಾಡುತ್ತೆ. ವಿಟಮಿನ್ ಡಿ ತ್ರೀ ಡ್ರಾಪ್ಸ್ ಮಕ್ಕಳಿಗೆ ಕೊಡಲಿಲ್ಲ ಅಂತಂದರೆ ಕಾಲುಗಳು ಸೊಟ್ಟ ಬೆಳೆಯುತ್ತೆ, ಬೆನ್ನು ಸರಿಯಾಗಿ ಬೆಳೆಯೋದಿಲ್ಲ, ಮತ್ತು ದೇಹದ ಯಾವುದೇ ಭಾಗ ಕೂಡ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ. ಇಂಥ ಅನೇಕ ಸಮಸ್ಯೆಗಳು ಬರುತ್ತೆ. ಇದನ್ನು ನಾವು ರಿಕೆಟ್ಸ್ ಅಂತ ಕರಿತೀವಿ. ಯಾವಾಗ ಮತ್ತು ಹೇಗೆ ಮಕ್ಕಳಿಗೆ ವಿಟಮಿನ್ ಡಿ ತ್ರೀ ಡ್ರಾಪ್ಸ್ನ ಕೊಡಬೇಕು ಅಂತ ತಿಳ್ಕೊಳ್ಳೋಣ. ಹೆಚ್ಚಾಗಿ ಡಾಕ್ಟರ್ಸ್ಗಳು ವಿಟಮಿನ್ ಡಿ ತ್ರೀ ಡ್ರಾಪ್ಸ್ನ ಮಕ್ಕಳು ಜನಿಸಿದಾಗಲೇ ನಂತರ ಕೊಡ್ತಾರೆ. ಸೊ ವಿಶೇಷವಾಗಿ ಇದನ್ನು ಒಂದರಿಂದ ಐದು ವರ್ಷ ವಯಸ್ಸಿನ ಮಕ್ಕಳಿಗೆ ಡೈಲಿ ಕೊಡಬೇಕಾದ ಅವಶ್ಯಕತೆ ತುಂಬಾ ಇರುತ್ತೆ. ಡೈಲಿ ಒನ್ ಟೈಮ್ ಅಥವಾ ಬೆಳಗ್ಗೆ, ಸಂಜೆ ಅಥವಾ ಮಧ್ಯಾಹ್ನ, ಯಾವುದ್ರ ಮೂರರಲ್ಲಿ ಯಾವ ಟೈಮ್ ಆದರೂ ಓಕೆ, ಬಟ್ ಒಂದು ಸಲ ಕೊಡಬೇಕು. ಇಷ್ಟೇ ಇಷ್ಟು ಅಂತ ತೋರಿಸ್ಕೊಟ್ಟಿರ್ತಾರೆ ಡಾಕ್ಟ್ರು, ನೀವು ಅಷ್ಟೇ ಕೊಡಬೇಕಾಗತ್ತೆ. ವಿಟಮಿನ್ ಡಿ ತ್ರೀ ಡ್ರಾಪ್ಸ್ ತೊಗೊಳೋದ್ರಿಂದ ಏನು ಯೂಸಸ್ ನಮಗೆ ಅಂತ ತಿಳ್ಕೊಳ್ಳೋಣ. ವಿಟಮಿನ್ ಡಿ ತ್ರೀ ಡ್ರಾಪ್ಸ್ ಹೊಂದಿದ ಮಕ್ಕಳು ತುಂಬ ಬಲಿಷ್ಠವಾಗಿ ಇರ್ತಾರೆ. ಇಮ್ಯುನಿಟಿ ಸಿಸ್ಟಮ್ ತುಂಬ ಬೇಗ ಅವರಿಗೆ ಕೆಲಸ ಮಾಡುತ್ತೆ. ಅಂದರೆ ಜ್ವರ, ಗಂಟ್ಲು ನೋವು, ರಿ ಉಸಿರಾಟದ ತೊಂದರೆ, ಈ ಥರದ್ದು ಯಾವ ಸಮಸ್ಯೆ ಕೂಡ ಅವ್ರಿಗೆ ಬರೋದು ತುಂಬ ಅಂದರೆ ತುಂಬ ಕಡಿಮೆ ಆಗಿರುತ್ತೆ. ನಿದ್ರೆ ಚೆನ್ನಾಗಿ ಮಾಡ್ತಾರೆ. ಹೆಚ್ಚು ಜನ ವಿಟಮಿನ್ ಡಿ ಡಿಫಿಷಿಯನ್ಸಿ ಆಯಿತು ಅಂದ ತಕ್ಷಣ ಮಾತ್ರೆ ಹುಡ್ಕೋತಾರೆ. ಆದರೆ ಸೂರ್ಯನ ಬೆಳಕು ಕೂಡ ಬಹುಮುಖ್ಯ ಅಂತ ಅವ್ರು ತಿಳ್ಕೊಳ್ಳೋದೇ ಇಲ್ಲ. ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತು ಗಂಟೆ ಸಮಯದಲ್ಲಿ ವಾರಕ್ಕೆ ಮೂರಿಂದ ನಾಲ್ಕು ಬಾರಿ ಹದಿನೈದು ಇಪ್ಪತ್ತು ನಿಮಿಷ ಕಾಲ ನಿಮ್ಮ ಮಕ್ಕಳನ್ನ ಸೂರ್ಯನ ಬೆಳಕಲ್ಲಿ ಅಥವಾ ಪಾರ್ಕಲ್ಲಿ ಎಲ್ಲ ನಿಮ್ಮ ಮನೆ ಬಾಗಿಲಲ್ಲಿ ಟೆರೆಸ್ ಆಗಲಿ, ಅದು ನೈಸರ್ಗಿಕವಾಗಿ ಅವರಿಗೆ ವಿಟಮಿನ್ ಡಿ ತ್ರೀ ದೊರಕಿಸಿ ಸೂರ್ಯನಿಂದ ಸಿಗುತ್ತೆ. ವಿಟಮಿನ್ ಡಿ ತ್ರೀ ಮಕ್ಕಳಿಗೆ ಯಾಕೆ ಕೊಡಬೇಕು ಅನ್ನೋದು ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಆದರೆ ಇದು ನಿಮಗೆ ತುಂಬ ಚಿಕ್ಕ ವಿಷಯ ಅಂತ ಅನ್ನಿಸ್ಬೋದು. ಆದರೆ ಇದು ಮಕ್ಕಳ ಬೆಳವಣಿಗೆಗೆ, ಆರೋಗ್ಯ ದೃಷ್ಟಿಯಲ್ಲಿ ಇದು ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ. ನಿಮ್ಮ ಮನೆ ಮಗು ದಿನದಿಂದ ದಿನಕ್ಕೆ ಹಾಯಾಗಿ ಬೆಳೀಲೆಂದು ವಿಟಮಿನ್ ಡಿ ತ್ರೀ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.